ಚಿಕನ್ ಪ್ರಿಯರೇ ಎಚ್ಚರ! ಕೋಳಿಯ ಈ ಭಾಗ ತಿಂದ್ರೆ ಹೃದಯಾಘಾತದ ಅಪಾಯ ಹೆಚ್ಚಳ. ಅನೇಕ ಜನರು ಮಾಂಸಾಹಾರಿಗಳನ್ನ ಇಷ್ಟಪಡ್ತಾರೆ. ಅದರಲ್ಲೂ ಕೂಡ ಚಿಕನ್ ಅತ್ಯಂತ ಆದ್ಯತೆಯ ಮಾಂಸವಾಗಿದೆ. ಚಿಕನ್ ಕೂಡ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಸಿಗೋದ್ರಿಂದ ಎಲ್ಲರೂ ಕೂಡ ಅದನ್ನ ಇಷ್ಟಪಟ್ಟು ತಿಂತಾರೆ. ಆದರೆ ಹೆಚ್ಚು ಚಿಕನ್ ಅನ್ನ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅಲ್ಲದೆ ಚಿಕನ್ ಅನ್ನ ಮಿತವಾಗಿ ತಿನ್ನಲು ಬಯಸುವವರು ಯಾವುದೇ ಸಂದರ್ಭದಲ್ಲಿ ಕೋಳಿಯ ಭಾಗವನ್ನ ತಿನ್ನಬಾರದು ಅಂತ ತಜ್ಞರು ಸಲಹೆಯನ್ನ ನೀಡ್ತಾರೆ. ಹಾಗಾದ್ರೆ ಅದ್ಯಾವುದು ಅಂತ ನೋಡೋಣ. ಕಾಲಿನ ಭಾಗ. ಕೋಳಿ ಯಾರಿಗಾದ್ರೂ ಇಷ್ಟವಾದ ಭಾಗವಿದ್ರೆ ಅದು ಲೆಗ್ ಪೀಸ್. ಈ ಭಾಗವು ಅನೇಕ ಜನರಿಗೆ ಪ್ರಿಯವಾಗಿದೆ. ಆದರೆ ಚಿಕನ್ನ ಈ ಭಾಗವನ್ನ ತಿನ್ನಬೇಡಿ ಅಂತ ಆರೋಗ್ಯ ತಜ್ಞರು ಸಲಹೆಯನ್ನ ನೀಡಿದ್ದಾರೆ. ಯಾಕಂದ್ರೆ ಕೋಳಿ ಫಾರ್ಮ್ಗಳಲ್ಲಿ ಸಾಕುವ ಕೋಳಿಗಳಿಗೆ ರೋಗಗಳು ಬರದಂತೆ ಸುಲಭವಾಗಿ ಮತ್ತು ತ್ವರಿತವಾಗಿ ತೂಕವನ್ನ ಹೆಚ್ಚಿಸಲು ಚುಚ್ಚುಮದ್ದು ಮತ್ತು ತೊಡೆಯ ಪ್ರದೇಶದಲ್ಲಿ ಸ್ಟಿರಾಯ್ಡ್ಗಳನ್ನ ನೀಡಲಾಗುತ್ತೆ. ಹೀಗಾಗಿ ಲೆಗ್ ಪೀಸ್ ಅನ್ನ ತಿಂದ್ರೆ ಆರೋಗ್ಯದ ಸಮಸ್ಯೆ ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ. ಅಲ್ಲದೆ ಲೆಗ್ ಪೀಸ್ನಲ್ಲಿ ಕೊಬ್ಬಿನ ಅಂಶ ಹೆಚ್ಚಿರೋದ್ರಿಂದ ಇದನ್ನ ತಿನ್ನೋದ್ರಿಂದ ಹೃದಯಾಘಾತದ ಅಪಾಯ ಮತ್ತು ಕೊಲೆಸ್ಟ್ರಾಲ್ ಕೂಡ ಹೆಚ್ಚಾಗುತ್ತೆ. ಹಾಗಾದ್ರೆ ಏನು ತಿನ್ನಬೇಕು? ಡಯೇಟ್ ಮಾಡುವವರಿಗೆ ಹಾಗೆ ದೈನಂದಿನ ವರ್ಕೌಟ್ ಮಾಡುವವರು ಪ್ರೋಟೀನ್ ಸೇವನೆ ಅತಿ ಅಗತ್ಯ. ಅಂತಹ ಜನರು ಮುಖ್ಯವಾಗಿ ಕೋಳಿಯನ್ನ ಅವಲಂಬಿಸಿದ್ದಾರೆ. ಪ್ರೋಟೀನ್ ಸೇವೆಯ ಅಗತ್ಯವಿದ್ದಲ್ಲಿ ಚಿಕನ್ ತಿನ್ನಬೇಕಾದ್ರೆ ಹಳ್ಳಿಗಳಲ್ಲಿ ಬೆಳೆದಂತಹ ಕೋಳಿಗಳನ್ನ ತೆಗೆದುಕೊಳ್ಳುವಂಥದ್ದು ಬಹಳನೇ ಮುಖ್ಯ. ಇದು ನೈಸರ್ಗಿಕವಾಗಿ ಬೆಳೆದಿರುತ್ತೆ, ಹಾಗೆ ಯಾವುದೇ ಚುಚ್ಚುಮದ್ದು ಅಥವಾ ಸ್ಟಿರಾಯ್ಡ್ಗಳನ್ನ ನೀಡಲಾಗುವುದಿಲ್ಲ. ಹೀಗಾಗಿ ಇದು ಪೋಷಕಾಂಶಗಳು ಸಮೃದ್ಧವಾಗಿರುತ್ತೆ. ಅದೇ ಸಮಯದಲ್ಲಿ ನಾವು ಯಾವುದೇ ರೋಗಗಳಿಂದ ಪ್ರಭಾವಿತರಾಗುವುದಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.